KRS ರಸ್ತೆಯನ್ನ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗವಾಗಿ ಬದಲಾವಣೆ ಮಾಡಬೇಕು ಅನ್ನೋ ಹೆಸರು ತುಂಬಾನೇ ಕೇಳಿ ಬರ್ತಾ ಇದೆ. ಸದ್ಯ ನಾವಿವತ್ತು ಅದೇ ಪ್ರಿನ್ಸಸ್ ರಸ್ತೆಯಲ್ಲಿದ್ದೇವೆ, ಅಂದ್ರೆ KRS ರಸ್ತೆಯಲ್ಲಿದ್ದೇವೆ. ಜನ ಏನ್ ಅಭಿಪ್ರಾಯ ಪಟ್ಟಿದ್ದಾರೆ?
RP ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಹೆಸರಿಡೋದು ಅಷ್ಟು ಸೂಕ್ತ ಅಲ್ಲ ಸರ್. ಸಿದ್ದರಾಮಯ್ಯವರು ಸ್ವಂತ ವೈಯಕ್ತಿಕವಾಗಿ ಒಂದೇ ಒಂದು ರೂಪಾಯಿ ಹಣವನ್ನು ನೀಡಿಲ್ಲ. ಸಾರ್ವಜನಿಕ ತೆರಿಗೆ ಹಣವನ್ನು ವಿನಿಯೋಗ ಮಾಡಿ ಅಂತ ಸಂಸ್ಥೆ ಕಟ್ಟೋದು ಅವ್ರ ಕರ್ತವ್ಯ. ಅವ್ರು ಏನೇ ಮಾತಾಡೋರು ಕೂಡ ಆ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಡೋದಕ್ಕೆ ನಾವಂತೂ ಅವಕಾಶ ಕೊಡಲ್ಲ.
ಅವ್ರ ಹೆಸರಿಟ್ರೇನು ತಪ್ಪೇನಿಲ್ಲ. ಇಲ್ಲಿ ರಾಜಕೀಯಕ್ಕೋಸ್ಕರ ಈಗ ಇವರು ಪ್ರತಾಪ್ ಸಿಂಹ ಅವರು ಒಪ್ಕೊಂಡಿದ್ದಾರೆ. ಈಗ ಸಣ್ಣದು ಯಾವುದೋ ಒಂದು ರೋಡ್ ಹೆಸ್ರಿಗೂ ವಿರೋಧ ಪಕ್ಷದ ನಾಯಕರು ಬಾಯಿ ಹಾಕ್ತಾರೆ. ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ಅಂತ ಅಶೋಕ್ ಅವ್ರು ಮಾತಾಡ್ತಾರೆ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಅವರು Mysuru ಇನಲ್ಲಿ 2 ಸಲ CM ಆಗಿರೋದ್ರಿಂದ ಅವ್ರ ಹೆಸರಿಟ್ರೆ ನಿಮ್ಗೇನು ಕಷ್ಟ, ಇಡ್ಲಿ ಬಿಡಿ.
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ. KRS main road ESA road ಅಂತಲೇ ಹೇಳೋದಿಲ್ಲ. ಇವಾಗಲೂ ಅದೇ ಹೇಳೋದು. ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿರೋದು. ಇಲ್ಲ ಇಲ್ಲ ಇಲ್ಲ, ರಾಜರು ಇದ್ರೇ ಒಳ್ಳೇದು. ರಾಜರು ಅವ್ರ ಹೆಸರು ಇದ್ರೇ ಒಳ್ಳೇದು. ಇಡ್ಲಿ, ಯಾಕಂದ್ರೆ ಅವ್ರದ್ದು ಇಡ್ಬೇಕು. ಯಾಕಂದ್ರೆ ಅವರು ಕೆಲಸ ಮಾಡೋರು ಸುಮಾರು. ಎರಡು ಸಲ ಮುಖ್ಯಮಂತ್ರಿ ಆದಾಗಿಂದನೂ ಅವ್ರದ್ದು ಇದೆಲ್ಲ ಫುಲ್ಲು ಇಂಪ್ರೂವ್ಮೆಂಟ್ ಆಗಿರೋದು ಅವರಿಂದನೇ.
ಇಲ್ಲ ಸರ್, ಯಾಕೆ ಅಂದರೆ ಮೊದಲಿಂದನೂ ಇರೋ ಹೆಸರೇ ಕಂಟಿನ್ಯೂ ಆಗಬೇಕು. ಅವ್ರು ಈಗ 2 ವರ್ಷದಿಂದ 2 ಸರಿ ಮುಖ್ಯಮಂತ್ರಿ ಆಗ್ಬಿಟ್ಟವ್ರೆ ಅಂದ್ಬಿಟ್ಟು ಅವ್ರ ಹೆಸರು ಚೇಂಜ್ ಮಾಡಕ್ಕೆ ಹೋಗ್ಬಾರ್ದು. ಯಾರೋ ಒಬ್ರು ವ್ಯಕ್ತಿ ದೊಡ್ಡದಾಗಿ ಹೆಸರು ಮಾಡೋರೆ, ಏನೋ ಮಾಡೋರೆ, ಕೆಲಸ ಮಾಡೋರೆ ಅಂದ ತಕ್ಷಣ ರಾಜರ ಹೆಸರು ತೆಗ್ದಾಕಕ್ಕಾಗಲ್ಲ. ಬೇರೆ ಕಡೆ ಈಗ ಹೊಸ್ದಾಗಿ ಯಾವ್ದಾದ್ರು ರೋಡ್ಗಳು ಮಾಡ್ತಾರಲ್ವ, ಅಲ್ಲಿ ಇಟ್ಕೊಳ್ಳಿ. ಈಗ ಹಳೇದನ್ನ ಚೇಂಜ್ ಮಾಡಿ ಹೊಸಬ್ರನ್ನ ಇದು ಮಾಡೋದು ತಪ್ಪಾಗುತ್ತದು.
ಪ್ರಿನ್ಸಸ್ ರೋಡ್ ಅನ್ನೋದು ಅಷ್ಟು ನಮ್ಗೆ ಅನುಭವಕ್ಕಿಲ್ಲ, ಆದ್ರೂ KRS road ಅನ್ನೋದಂತೂ ಅವತ್ತಿಂದ ಇವತ್ತಿನವರೆಗೂ ಇದೆ ಸರ್. ಇದರೊಳಗೆ ಸಿದ್ದರಾಮಯ್ಯನವರ ಹೆಸರಿಡೋದ್ರಲ್ಲೂ ಏನೂ ತಪ್ಪಿಲ್ಲ. ಮಹಾರಾಜರ ಹೆಸರಿಟ್ಟಿರೋದನ್ನ ತೆಗೆದ್ರಲ್ಲೂ ಅರ್ಥವಿಲ್ಲ. ಒಬ್ಬ ವ್ಯಕ್ತಿಗಳ ಹೆಸರನ್ನ ತೆಗೆದು ಅಲ್ಲಿ ಇನ್ನೊಬ್ಬರದ್ದು ಯಾರ್ದೋ ಹೆಸರಿಡೋದು ಸರಿ ಇಲ್ಲ.
ಸೂಕ್ತನೇ ಅನಿಸುತ್ತೆ. ಈಗ ವ್ಯಾಪಾರ ಕೊಟ್ಟಿದ್ದಾರೆ, ಅದರಿಂದ ಇಲ್ಲಾಂದರೆ Mysuru ಮಹಾರಾಜರ ಹೆಸರಾದ್ರು ಇಡ್ಬೋದು. ಅವರು Mysuru ವ್ಯಾಪಾರ ಕೊಡುಗೆಯವರು.
Mysuru ಎಂದ ತಕ್ಷಣ ನಮಗೆ ನೆನಪಾಗುವಂಥ ಅನೇಕ ವಿಚಾರಗಳಲ್ಲಿ ಪ್ರಮುಖವಾಗಿ ನೆನಪಾಗುವಂಥದ್ದು Mysuru ಇನ ಪೌರಾಣಿಕ ಹಿನ್ನೆಲೆ ಇರುವಂಥ ಅರಮನೆ ಆಗಿರ್ಬೋದು, Mysuru ಇನ ಚಾಮುಂಡಿ ಬೆಟ್ಟ ಆಗಿರ್ಬೋದು, ಚಾಮರಾಜ ಮೃಗಾಲಯ ಆಗಿರ್ಬೋದು, ಹೀಗೆ ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ನಾವು ನೆನಪಿಸ್ಕೊಳ್ಬೋದು. ಜೊತೆಗೆ ಅರಮನೆ ನಗರಿ ಅಂತ ಕರೆಯಲ್ಪಡುವ Mysuru ಇನ ಕೆಲವು ಸ್ಥಳಗಳು ಎಷ್ಟು ಪ್ರಸಿದ್ಧಿ ಅಂತ ಹೇಳಕ್ಕಾಗುತ್ತೋ ಅದೇ ನಿಟ್ಟಿನಲ್ಲಿ Mysuru ಇನ ಕೆಲವು ರಸ್ತೆಗಳು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದಕ್ಕೆ ಪೂರಕವಾಗಿ ಇತ್ತೀಚಿನ ದಿನಗಳಲ್ಲಿ KRS ರಸ್ತೆಯನ್ನ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗವಾಗಿ ಬದಲಾವಣೆ ಮಾಡಬೇಕು ಅನ್ನೋ ಹೆಸರು ತುಂಬಾನೇ ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ ಈ KRS ರಸ್ತೆಯಲ್ಲಿ ಪ್ರಿನ್ಸಸ್ ರಸ್ತೆ ಅಂತಾನೆ ಮೊದಲಿಂದಲೂ ಕರೆಯಲ್ಪಡ್ತಾ ಇತ್ತು. ಅದಕ್ಕೆ ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ, Mysuru ಇನಲ್ಲಿ ನಾವು ನೋಡಬಹುದಾದಂಥ ಸ್ಥಳಗಳಲ್ಲಿ ಪ್ರಮುಖವಾದ ಸ್ಥಳಗಳಲ್ಲಿ ಮೇನ್ ರೋಡ್ ಅಂತ ಹೇಳಿದ್ರೆ ಅದು KRS ರಸ್ತೆ. ಈ ರಸ್ತೆ ನೇರವಾಗಿ KRSಗೆ ಮತ್ತು ಅಲ್ಲಿನ ಬೃಂದಾವನಕ್ಕೆ ನೇರವಾಗಿ ತಲುಪುವಂತ ರಸ್ತೆ ಇದಾಗಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಈ ರಸ್ತೆಯಲ್ಲಿ ಏನು ರೈಲ್ವೆ ಸ್ಟೇಷನ್ ಇಂದ ಹೊರಡೋದಕ್ಕೆ ಮುಂಚಿತವಾಗಿ ಅಲ್ಲಿ ಬರುವಂತಹ ಅನೇಕ ಕಟ್ಟಡಗಳನ್ನ ನಾವು ಗಮನಿಸಬಹುದು. ಅದರಲ್ಲಿ ಪ್ರಮುಖವಾಗಿ ವಾಣಿವಿಲಾಸ ರಸ್ತೆ, ವಾಣಿವಿಲಾಸ ವಾಟರ್ ವಾಲ್ಸ್ ಆಗಿರ್ಬೋದು, ಅಥವಾ ಅಲ್ಲಿನ ಏನು ಆಕಾಶವಾಣಿ ಆಗಿರ್ಬೋದು, ಅಲ್ಲಿಂದ ಮುಂದೆ ಬಂದ್ರೆ ಒಂಟಿಕೊಪ್ಪಲ ದೇವಾಲಯ ಆಗಿರ್ಬೋದು. ಇಲ್ಲಿ ಎಲ್ಲದಕ್ಕೂ ಒಂದು ಪ್ರಮುಖವಾದ ಅಂಶ ಅಂತ ಹೇಳಿದ್ರೆ ಮಹಾರಾಜರ ಕಾಲದಲ್ಲಿ ನಿರ್ಮಿತವಾದಂತಹ ಒಂದು ರಾಜ್ಕುಮಾರಿ ಕೃಷ್ಣರಾಜಮ್ಮಣ್ಣಿ ಅವರ ಟ್ರಾಮಾ ಕೇರ್ ಏನಿದೆ ಅಂದ್ರೆ ಏಷ್ಯಾದ ಮೊಟ್ಟ ಮೊದಲ ಕ್ಷಯರೋಗ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಿದಂತ ಸ್ಥಳ ಇದಾಗಿದ್ದು, ಹಾಗಾಗಿಯೇ ಪ್ರಿನ್ಸಸ್ ರೋಡ್ ಅಂತ ಇಷ್ಟಿವರೆಗೂ ಅಂದ್ರೆ ಇತಿಹಾಸದಿಂದ ಇಲ್ಲಿವರೆಗೂ ಕೂಡ ಆ ಪ್ರಿನ್ಸಸ್ ರಸ್ತೆ ಅಂತಾನೆ ಕರೆಯಲ್ಪಟ್ಟಿದೆ. ಆದ್ರೆ ಯಾವಾಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರನ್ನ ಈ ರಸ್ತೆಗೆ ಇಡಬೇಕು ಅನ್ನೋ ಚರ್ಚೆ ಶುರುವಾಯ್ತು, ಆಗಿಂದ ಕೂಡ ಕೆಲವು ರಾಜಕೀಯ ನಾಯಕರುಗಳು, ಕೆಲವು ಇತಿಹಾಸಕಾರರು, ಇನ್ನು ಕೆಲವರು ಸಮಾಜ ಸೇವಕರು ಅಥವಾ ನಾವು ಸಮಾಜದಲ್ಲಿ ಹೆಚ್ಚು ಮಾತನಾಡುವಂತ ಅಂದ್ರೆ ಸಮಾಜವನ್ನ ಸ್ವಾಸ್ಥ್ಯವನ್ನ ಕಾಪಾಡುವಂತ ವ್ಯಕ್ತಿಗಳು ಅಂತ ಹೇಳ್ಕೊಳ್ಳೋರು, ಇನ್ನು ಕೆಲವರು ವಿಪಕ್ಷದ ನಾಯಕರುಗಳು, ಇವರೆಲ್ಲರೂ ಕೂಡ ಈ ರಸ್ತೆಗೆ ಅವರ ಹೆಸರನ್ನ ಇಡಬಾರ್ದು ಅಂತ ಹೇಳ್ತಾ ಬರ್ತಾ ಇದ್ದಾರೆ. ಇನ್ನು ಕೆಲವರು ವಿಪಕ್ಷದವರಾಗಿದ್ರು ಕೂಡ ಸಿದ್ದರಾಮಯ್ಯ ಅವರು ಮಾಡಿರುವಂತ ಕೆಲಸಗಳನ್ನ ಮನಸ್ಸಲ್ಲಿಟ್ಕೊಂಡು, ಅವರ ಸಿದ್ಧಾಂತವನ್ನ ಹೊರತುಪಡಿಸಿ ಅವರ ಒಂದು ಕೆಲಸವನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ರಸ್ತೆಗೆ ಅವರ ಹೆಸರನ್ನ ಇಡಬೇಕು ಅಂತ ಕೆಲವರು ಅವರ ಪರವಾಗಿ ಮಾತನಾಡ್ತಾ ಇದ್ರೆ, ಇನ್ ಕೆಲವರು ಈ ಹೆಸರು ಇಡೋದು ತಪ್ಪು, ಯಾಕಂದ್ರೆ ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಅವರ ಹೆಸರು ಇಡೋದು ಸೂಕ್ತ ಅಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸದ್ಯ ನಾವಿವತ್ತು ಅದೇ ಪ್ರಿನ್ಸಸ್ ರಸ್ತೆಯಲ್ಲಿದ್ದೇವೆ, ಅಂದ್ರೆ KRS ರಸ್ತೆಯಲ್ಲಿದ್ದೇವೆ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಓಡಾಡ್ತಾನೆ ಇರ್ತಾರೆ. ಜನ ಏನ್ ಅಭಿಪ್ರಾಯ ಪಟ್ಟಿದ್ದಾರೆ ಇದ್ರ ಬಗ್ಗೆ, ಅಂದ್ರೆ ಈ ಸಿದ್ದರಾಮಯ್ಯನವರ ಆರೋಗ್ಯ ಮಾರ್ಗ ಅಂತ ಏನ್ ಹೆಸರಿಡಬೇಕು, ಇದ್ರ ಬಗ್ಗೆ ಏನ್ ಅಭಿಪ್ರಾಯ ಹೇಳ್ತಾರೆ ಜನಗಳು? ಜೊತೆಗೆ ಕೆಲವು ರಾಜಕೀಯ ನಾಯಕರುಗಳು ಅಂದ್ರೆ ಕಾಂಗ್ರೆಸ್ ಮುಖಂಡರಾಗಿರ್ಬೋದು, ಅಥವಾ ಬೇರೆ ಬೇರೆ ಒಂದು ಪಕ್ಷದ ಮುಖಂಡರಾಗಿರ್ಬೋದು, ಅಥವಾ ಏನು ಸಾಮಾಜಿಕ ಹೋರಾಟಗಾರರಾಗಿರ್ಬೋದು, ಇವರೆಲ್ಲರೂ ಕೂಡ ಈ ರಸ್ತೆಗೆ ಅವರ ಹೆಸರು ಇಡೋದು ಬೇಕಾ ಬೇಡವಾ ಅನ್ನೋ ಚರ್ಚೆಯನ್ನು ಕೂಡ ಮಾಡಿದ್ದಾರೆ ನಮ್ಮ ವಾಹಿನಿ ಜೊತೆಗೆ. ಏನ್ ಹೇಳ್ತಾರೆ ಅವರು ಅಂತ, ಮತ್ತೆ ಪ್ರಮುಖವಾಗಿ ಇಲ್ಲಿ ಜನಸಾಮಾನ್ಯರು, ಇಲ್ಲಿ ಓಡಾಡುವಂತ ಜನಸಾಮಾನ್ಯರು ಈ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರು ಇಡೋದು ಸೂಕ್ತವಾ ಇಲ್ವಾ ಅಂತ ಅವರ ಬಳಿಯೇ ಕೇಳಿ ತಿಳ್ಕೊಳ್ಳೋಣ. ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಸರ್, ಎರಡು ಕಾರಣಕ್ಕೆ ನಾನು ಆ ರಸ್ತೆಗೆ ಸಿದ್ದರಾಮಯ್ಯ ಹೆಸರು ಇಡಬಾರ್ದು ಅಂತ ಹೇಳಿದ್ದೀನಿ. ಮೊದಲನೇದಾಗಿ ಅದು ಐತಿಹಾಸಿಕ ಹಿನ್ನೆಲೆ ಉಳ್ಳುವಂಥ ರಸ್ತೆ. ಸೊ ಹಾಗಾಗಲೇ ಅದು ಪ್ರಿನ್ಸಸ್ ರಸ್ತೆ ಅಂತೇಳಿ ಇತ್ತು ಅಂತೇಳಿ ಮಾಹಿತಿ ಇದೆ. ಅದ್ರ ಜೊತೆಗೆ ಈ ಸಂದರ್ಭದಲ್ಲಿ ಅಂದರೆ ಒಬ್ಬ RP ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಹೆಸರು ಇಡೋದು ಅಷ್ಟು ಸೂಕ್ತ ಅಲ್ಲ.
ಅದು ಅವರಿಗೆ ಒಂದು ಕಳಂಕ ತರುವಂಥದ್ದು. ಯಾಕೆ ಅಂತೇಳಿದ್ರೆ ಅವರು ಅವ್ರ ಹೆಸರು ಇಡಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಆದರೆ ಈ ರಸ್ತೆಗೆ ಈ ಸಮಯದಲ್ಲಿ ಇಡಬೇಡಿ ಅನ್ನೋದು ಸೊ ನಾನು ನಮ್ಮ ಮನವಿ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಹೇಳಿದಂತೆ ಅದು ಕ್ಷಯರೋಗ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಅನುಕೂಲ ಆಗೋ ರೀತಿಯಲ್ಲಿ ಇಡೀ ಏಷ್ಯಾದಲ್ಲಿ ಮೊದಲನೇ ಬಾರಿಗೆ ಆಸ್ಪತ್ರೆನ ನಿರ್ಮಾಣ ಮಾಡಿದಂಥ ಸ್ಥಳ ಆಗಿರೋದ್ರಿಂದ ಆ ಹಿನ್ನೆಲೆಯಲ್ಲಿ ಆ ರಸ್ತೆಗೆ ಪ್ರಿನ್ಸೆಸ್ ಕೃಷ್ಣರಾಜಮಣಿ ಅನ್ನೋ ಹೆಸರಿದೆ ಅನ್ನೋದು ಕಂಡು ಬಂದಿದ್ದರಿಂದ ಅಲ್ಲಿ ಆ ರಸ್ತೆಗೆ ಸಿದ್ದರಾಮಯ್ಯ ಹೆಸರು ಇಡಬಾರ್ದು ಅನ್ನೋದು ಸೊ ಮೊದಲನೇದು ನಮ್ಮ ಆಗ್ರಹ. ಎರಡನೇದು, ಅವರು ಹಲವಾರು ಕಾಯ್ದೆ ಅಡಿಯಲ್ಲಿ ಹಲವಾರು ಕಲಂಗಳ ಪ್ರಕಾರ ಆರೋಪಿ ಸ್ಥಾನದಲ್ಲಿರೋದು, ಅದು ಒಂದನೇ ಆರೋಪಿ ಸ್ಥಾನದಲ್ಲಿರೋದ್ರಿಂದ ಸೊ ಈ ಸಮಯದಲ್ಲಿ ಅವರ ಹೆಸರಿಡುವಂಥದ್ದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಬರುವಂಥ ಸಂದರ್ಭ ವಿಚಾರ ಇರೋದ್ರಿಂದ ಸೊ ಅವ್ರ ಹೆಸರು ಇಡಬಾರ್ದು ಅಂತೇಳಿ ನಮ್ಮ ಆಗ್ರಹ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಕಾನೂನುಬದ್ಧ ಹೋರಾಟನ ಮುಂದುವರಿಸಿದ್ವಿ. ಸೊ ಯಾವುದೇ ಕಾರಣಕ್ಕೂ ಆ ರಸ್ತೆಗೆ ಸಿದ್ದರಾಮಯ್ಯ ಹೆಸರು ಹೇಳೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಸರ್, ಸಿದ್ದರಾಮಯ್ಯವರು ಸ್ವಂತ ವೈಯಕ್ತಿಕವಾಗಿ ಒಂದೇ ಒಂದು ರೂಪಾಯಿ ಹಣವನ್ನು ನೀಡಿಲ್ಲ. ಸೊ ಜನರ ತೆರಿಗೆ ಹಣವನ್ನು ನೀಡಿದರೆ ಅದು ಅವ್ರ ಕರ್ತವ್ಯ. ಯಾವುದೇ ಒಬ್ಬ ಮುಖ್ಯಮಂತ್ರಿ ಆದರೂ ಕೂಡ ನಮ್ಮ ರಾಜ್ಯ ಜನರ ಆರೋಗ್ಯ ದೃಷ್ಟಿಯಿಂದ ಮತ್ತು ಅವರ ಸುರಕ್ಷತೆ ದೃಷ್ಟಿಯಿಂದ ಸರ್ಕಾರದ ಹಣವನ್ನು, ಅಂದರೆ ಸಾರ್ವಜನಿಕ ತೆರಿಗೆ ಹಣವನ್ನು ವಿನಿಯೋಗ ಮಾಡಿ ಅಂತ ಸಂಸ್ಥೆ ಕಟ್ಟೋದು ಅವ್ರ ಕರ್ತವ್ಯ. ಆ ಕರ್ತವ್ಯನ ನಿರ್ವಹಣೆ ಮಾಡಿದರೆ ಅದೇನು ವಿಶೇಷ ಏನಲ್ಲ ಅದು. ಹಾಗಾಗಿ ಅದಕ್ಕಿಂತ ಮುಖ್ಯವಾಗಿ ಮಹಾರಾಜರ ಕೊಡುಗೆ ನಾವು ಗಮನಿಸಬೇಕಾಗತ್ತೆ. ಸೊ ನೂರಾರು ಎಕರೆನ ದಾನವಾಗಿ ನೀಡಿದಂಥವ್ರವರು ಮತ್ತು ಅವರ ಹಣವನ್ನು ಖರ್ಚು ಮಾಡಿ ಇಲ್ಲಿ ಒಂದು ಜನರಿಗೆ ಅರ್ಥ ಆಗದೆ ಅಂತಂದರೆ, ಸೊ ಮಹಾರಾಜರ ಆಳ್ವಿಕೆಯಲ್ಲಿದ್ದಂಥ ಇದೇ ಬೇರೆ, ಸೊ ಈಗ ಸಹ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ನಿಯಮನೇ ಬೇರೆ. ಸೊ ಆಗ ಅದು ರಾಜರ ಹಣ ಆಗಿತ್ತು, ಸೊ ಸಾರ್ವಜನಿಕ ಹಣ ಆಗಿರಲ್ಲ. ಈಗ ಸಾರ್ವಜನಿಕ ಹಣ ಆಗಿದೆ. ಸೊ ಈ ವ್ಯತ್ಯಾಸ ಗೊತ್ತಿಲ್ಲದೆ ಒಬ್ಬರು ಏನೋ ಮಾತಾಡ್ತಾರೆ, ಅವ್ರು ಏನೇ ಮಾತಾಡಿದ್ರು ಕೂಡ ಆ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಡೋದಕ್ಕೆ ನಾವಂತೂ ಅವಕಾಶ ಕೊಡಲ್ಲ. ಅವರು ನಿರಪರಾಧಿ ಅಂತೇಳಿ ಹೊರಗಡೆ ಬಂದ ನಂತರ Mysuru ಇನ ಬೇರೆ ಯಾವುದೇ ಭಾಗದ ರಸ್ತೆಗೆ ಅವ್ರ ಹೆಸರನ್ನ ಇಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ.
ಸರ್, ಈಗ ಏನು ಹರೀಶ್ ಗೌಡರು ನಗರ ಪಾಲಿಕೆ ಕೌನ್ಸಿಲಿಂಗಲ್ಲಿ ಸಿದ್ದರಾಮಯ್ಯನವರ ಆರೋಗ್ಯ ಭಾಗ್ಯ ಮಾರ್ಗ ಅಂತ ಏನು ಹೆಸರಿಟ್ಟಿದ್ದೀನಿ, ಇಡಬೇಕು ಅಂತ ಹೇಳಿದ್ದಾರೆ, ಅದು ಸ್ವಾಗತಾರ್ಹ. ಮತ್ತು ಹರೀಶ್ ಗೌಡ್ರಿಗೆ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, Mysuru ಇನಲ್ಲಿ 2 ಬಾರಿ CM ಆಗಿರೋಂಥವ್ರು ಯಾರೂ ಇಲ್ಲ, CM ಆಗಿಲ್ಲ. ಆದರೂ ಸಿದ್ದರಾಮಯ್ಯನವರು CM ಆಗಿದ್ದಾರೆ. ಅವ್ರ ಹೆಸರಿಟ್ರೇನು ತಪ್ಪೇನಿಲ್ಲ. ಇಲ್ಲಿ ರಾಜಕೀಯಕ್ಕೋಸ್ಕರ ಈಗ ಇವರು ಪ್ರತಾಪ್ ಸಿಂಹ ಅವರು ಒಪ್ಕೊಂಡಿದ್ದಾರೆ, ಸಿದ್ದರಾಮಯ್ಯನವ್ರ ಹೆಸರಿಟ್ರೆ ಏನು ತಪ್ಪೇನಿಲ್ಲ. ಮತ್ತು ಅಲ್ಲಿ ಏನು KRS ರೋಡಲ್ಲಿ ಜಯದೇವ ಹಾಸ್ಪಿಟ್ಲ್ ಇರ್ಬೋದು, ಸ್ಯಾನಿಟೋರಿಯಂ ಹಾಸ್ಪಿಟ್ಲ್ ಇರ್ಬೋದು, ಪ್ರತಿಯೊಂದು ಹಾಸ್ಪಿಟ್ಲುಗಳು ಎಲ್ಲ ಇದೆ. ನಾನು ತಿಳಿದಂಗೆ ಪ್ರಿನ್ಸ್ ಅಂತ ಹೆಸರನ್ನ ಅನುಮೋದನೆ ಆಗಿಲ್ಲ. ಅದು ಅನುಮೋದನೆ ಏನೂ ಆಗಿದ್ದಿಲ್ಲ. ಅದ ಹೆಸರು ಇಟ್ಟರೆ ಸಿದ್ದರಾಮಯ್ಯನವ್ರಿಗೆ ಹೆಸರಿಟ್ಟರೆ ಸೂಕ್ತ ಅಂತ ನನ್ನ ಭಾವನೆ ಸರ್. ಅದಲ್ಲದೆ ಈ ರಾಜಕೀಯದಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ರಾಜ್ಯದ ಬಗ್ಗೆ ಸಿಕ್ಕಾಪಟ್ಟೆ ಇದಿದೆ, ಏನೋ ಕೆಲಸ ಕಾರ್ಯಗಳಿದೆ, ರೈತರು ಕಷ್ಟ ಸುಖ ಪ್ರತಿಯೊಬ್ಬರು ಜನಸಾಮಾನ್ಯರದ್ದು ಏನಿದೆ ಅದನ್ನು ನೋಡ್ದೇನೆ ಬರೀ ಇಲ್ಲಿ ಸಣ್ಣದು ಯಾವುದೋ ಒಂದು ರೋಡ್ ಹೆಸ್ರಿಗೂ ವಿರೋಧ ಪಕ್ಷದ ನಾಯಕರು ಬಾಯಿ ಹಾಕ್ತಾರೆ. ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ಅಂತ ಅಶೋಕ್ ಅವ್ರು ಮಾತಾಡ್ತಾರೆ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಈಗ ಯಾರು ಏನು ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಇದೆ ಅದು ಇದೆ ಇದೆ ಅಂತ ಹೇಳ್ತಾರಲ್ಲ, ಅವರು ಹೃದಯ ಮುಟ್ಕೊಂಡು ಅವ್ರು ಹೇಳ್ಬಿಡ್ಲಿ ಅವ್ರದ್ದು ಏನು ಇಲ್ಲ ಅಂತ. ಆರೋಪ ಅಷ್ಟೇ ಮಾತ್ರ ಸಿದ್ದರಾಮಯ್ಯನವ್ರದ್ದಿರೋದು, ಆರೋಪಿ ಅಲ್ಲ. ಆರೋಪ ಇವ್ರದ್ದು ಯಾರ್ದು ಇಲ್ವೇ ಇಲ್ವೇ? ನಾಗೇಂದ್ರ ಅವ್ರದ್ದು ಇಲ್ವೇ? ಪ್ರತಿಯೊಬ್ಬರದ್ದು ಇದೆ, ಎಲ್ಲಾರ್ದು ಇದೆ. BJPಲಿ ಭ್ರಷ್ಟಾಚಾರ ತಾಂಡವ ಆಡ್ತೈತೆ. ಅದನ್ನು ಬಿಟ್ಬಿಟ್ಟು ಸಿದ್ದರಾಮಯ್ಯನವರೊಬ್ಬರ, ಅದು Mysuru ಇನ CMಗೋಸ್ಕರ ಇವರು ಇಲ್ಲ ಸಲ್ಲದ ಆಪಾದನೆ ಹೊರಿಸಿ CMಗೆ ಈ ಥರ ಇದು ಮಾಡ್ತಾ ಇದಾರಲ್ಲ, ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ಅಂತ ಮಾತಾಡ್ತಾರೆ ಅನ್ನೋದು ನನಗೂ ಅರ್ಥವಾಗ್ತಾ ಇಲ್ಲ. ಜೀವಂತವಾಗಿರೋ ಅಂಥ ವ್ಯಕ್ತಿ ಹೆಸರಿಡಬಾರ್ದು ಅಂತ ಹೇಳಿದ್ರಿ, ಹೌದು. ಈಗ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಿದಾರಲ್ಲ ದೇವೇಗೌಡರು, ಈಗ ಅಲ್ಲಿ ರಿಂಗ್ ರೋಡಲ್ಲಿ ದೇವೇಗೌಡರು ಸರ್ಕಲ್ ಅಂತ ಇಟ್ಟಿದಾರಲ್ಲ, ಅದಕ್ಕೆ ಯಾರು ಉತ್ತರ ಇಲ್ವಾ? ಅದು ಜೀವ ಇದಾರಲ್ಲ ಅವರು ಆರೋಗ್ಯವಾಗಿರಲಿ. ದೇವೇಗೌಡರು ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಅವ್ರ ಹೆಸರಿದೆ. ಅವರು Mysuru ಇನಲ್ಲಿ 2 ಸಲ CM ಆಗಿರೋದ್ರಿಂದ ಅವ್ರ ಹೆಸರಿಟ್ರೆ ಏನು ಇದು ನಿಮ್ಗೇನು ಕಷ್ಟ? ಇಡ್ಲಿ ಬಿಡಿ ಬಿಡಪ್ಪ. ನಮ್ಮ ರಾಜ್ಯದ ಒಬ್ರು ಮುಖ್ಯಮಂತ್ರಿ, ನಮ್ಮ Mysuru ವರು 2 ಬಾರಿ ಆಗಿದ್ದಾರೆ, ಅವ್ರು ಇಟ್ಟರೆ ಏನಾಯ್ತು?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ. KRS main road, ESA road ಅಂತಲೇ ಹೇಳೋದಿಲ್ಲ. ಇವಾಗಲೂ ಅದೇ ಹೇಳೋದು. ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿರೋದು. ಅದೇನೋ ಈಗ ಮಡಗಿರೋದು ಹೆಸರೆಲ್ಲ ನಮ್ಗೆ ಗೊತ್ತಿಲ್ಲ.
ಈಗ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಅದು ಸೂಕ್ತನಾ ಹೇಗೆ ಅಂತ?
ಇಲ್ಲ ಇಲ್ಲ ಇಲ್ಲ, ರಾಜರು ಇದ್ರೇನೆ ಒಳ್ಳೇದು. ರಾಜರು ಅವ್ರ ಹೆಸರು ಇದ್ರೇನೆ ಒಳ್ಳೇದು. ಇಲ್ಲ, ಯಾಕಂದ್ರೆ ರಾಜರಿಂದ ನಮಗೆ ನೀರಿಂದ ಹಿಡಿದು ಎಲ್ಲ ಸೌಕರ್ಯದಿಂದನೂ ಅವರೇ ಇರೋದ್ರಿಂದ ಅವ್ರ ಹೆಸರು ಇದ್ರೇ ತುಂಬ ಒಳ್ಳೇದು.
ಓಕೆ.
ಕೆಲಸ ಆಗೈತೆ ಇಲ್ಲ ಅಂತಲ್ಲ, ಆದರೆ ಅವ್ರ ಹೆಸರು ಇದ್ರೇ ಒಳ್ಳೇದು. ಅವರಿಂದನೇ ಆರೋಗ್ಯದಿಂದ ಈಗೆಲ್ಲ ಕ್ಯಾಂಟೀನ್ ಆಗಿರೋದು, ಈ ಜಾಗ ಗೀಗ ಎಲ್ಲ ಅವ್ರದ್ದೇ ಇರೋದ್ರಿಂದ ಅವ್ರ ಹೆಸರೇ ಕಂಟಿನ್ಯೂ ಆದ್ರೆ ಒಳ್ಳೇದು.
ಅಂದ್ರೆ ಮಹಾರಾಜರ
ಹೆಸರಲ್ಲೇ ಇರಬೇಕು.
ಈಗ ಸಿದ್ದರಾಮಯ್ಯನವ್ರನ್ನ ಹೆಸರು ಇಡಬೇಕು ಅಂದ್ರೆ ಬೇರೆ ಎಲ್ಲಾದ್ರೂ ಇಡಬೇಕು ಅಂತೀರಾ ಹೇಗೆ ಅಂತ?
ಇಡ್ಲಿ, ಯಾಕಂದ್ರೆ ಅವ್ರದ್ದು ಇಡ್ಬೇಕು. ಯಾಕಂದ್ರೆ ಅವರು ಕೆಲಸ ಮಾಡೋರು ಸುಮಾರು ಸುಮಾರು ಈ ಜಯದೇವ್ ಆಗಿರೋದು, ಆಮೇಲೆ ಸೂಪರ್ ಸ್ಪೆಷಾಲಿಟಿ, ಆಮೇಲೆ ಇದ್ಯಾವುದು ಜಿಲ್ಲಾಸ್ಪತ್ರೆ ಅವೆಲ್ಲ ಆಗಿರೋದು ಅವ್ರ ಹೆಸರು.
ಹ್ಮ್ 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 ಹ್ಮ್
ಅವ್ರು ಇದ್ದಾಗಲೇ ಆಗಿರೋದು. ಎರಡು ಸಲ ಮುಖ್ಯಮಂತ್ರಿ ಆದಾಗಿಂದನೂ ಅವ್ರದ್ದು ಇದೆಲ್ಲ ಫುಲ್ಲು ಇಂಪ್ರೂವ್ಮೆಂಟ್ ಆಗಿರೋದು ಅವರಿಂದನೇ.
ಅಂದ್ರೆ ಈ ಅವ್ರ ಹೆಸರು ಈ ರಸ್ತೆಗೆ ಸೂಕ್ತ ಅಲ್ಲ ಅಂತೀರಾ?
ಇಲ್ಲ ಇಲ್ಲ ಇಲ್ಲ, ಅವ್ರದ್ದೇ ಬೇಕು ಮೇನ್. ಯಾಕಂದರೆ ಮೇನ್ KRS main road ಇರೋದ್ರಿಂದ ಹಂಗಾಗಿ ಅವ್ರದ್ದು ಹೆಸರು ಇರಬೇಕು, ರಾಜರದೇ ಇರಬೇಕು ಲೆಕ್ಕ.
ಇಲ್ಲ ಸರ್, ಯಾಕೆ ಅಂದರೆ ಮೊದಲಿಂದನೂ ಇರೋ ಹೆಸರೇ ಕಂಟಿನ್ಯೂ ಆಗಬೇಕು. ಅವ್ರು ಈಗ 2 ವರ್ಷದಿಂದ 2 ಸರಿ ಮುಖ್ಯಮಂತ್ರಿ ಆಗ್ಬಿಟ್ಟವ್ರೆ ಅಂದ್ಬಿಟ್ಟು ಅವ್ರ ಹೆಸರು ಚೇಂಜ್ ಮಾಡಕ್ಕೆ ಹೋಗ್ಬಾರ್ದು ಅಲ್ವಾ? ಈಗ ನನ್ನ ಹೆಸರು ಪುಷ್ಪ ಅಂದ್ರೆ ನನ್ನ ಹೆಸರೇ ಇರುತ್ತೆ ಸಾಯೋವರೆಗೂ ಅಲ್ವಾ? ಅದು ಹಂಗೆ ಕಂಟಿನ್ಯೂ ಆಗಿರಬೇಕು. ಯಾರೋ ಒಬ್ರು ವ್ಯಕ್ತಿ ದೊಡ್ಡದಾಗಿ ಹೆಸರು ಮಾಡೋರೆ, ಏನೋ ಮಾಡೋರೆ, ಕೆಲಸ ಮಾಡೋರೆ ಅಂದ ತಕ್ಷಣ ರಾಜರ ಹೆಸರು ತೆಗ್ದಾಕಕ್ಕಾಗಲ್ಲ. ರಾಜರದೇ ತಾನೇ Mysuru ಲ್ಲಿ ರಾಜರದ್ದು ಇದ್ದೇ ಕಂಟಿನ್ಯೂ ಆಗೋದು. ಹಂಗಾಗಿ ರಾಜಕೀಯದವ್ರದ್ದು ಸ್ವಲ್ಪ ಈ ರೋಡಿಗೆ ಸೂಕ್ತ ಅಲ್ಲ ಅಂತ ಅನ್ಸುತ್ತೆ. ಸಿದ್ದರಾಮಯ್ಯ ಅವ್ರ ಹೆಸರು ತಗೊಳೋದಕ್ಕಿಂತ ಇಲ್ಲಿ ಕಾರ್ಪೊರೇಟ್ರು SBM ಮಂಜು ಅವರು 2 ಸರಿ ಕಾರ್ಪೊರೇಟರ್ ಆಗಿದ್ದಾರೆ, ಅವ್ರ ಹೆಸರು ಯಾಕೆ ಇಡಬಾರ್ದು ಮತ್ತೆ ಅಲ್ವಾ? ಈಗ ಅವರು ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಅಲ್ವಾ? ಈಗ ನಮ್ಮ ಇದಕ್ಕೆ ವಾರ್ಡ್ ಇದಕ್ಕೆ ಈ ಸರೌಂಡಿಂಗ್ ಏನು SBM ಮಂಜು ಅವರು, ಅವ್ರ ಹೆಸರು ಇಡ್ಬೋದಲ್ವಾ? ಹಂಗಾಗಿ ರಾಜಕೀಯದವ್ರ ಹೆಸರು ಇಂದ ಸ್ವಲ್ಪ ದೂರ ಇರಬೇಕು. ಏನೈತೆ ರಾಜರ ಹೆಸರು ಅದೇ ಇರಬೇಕು, ಅದೇ ಸೂಕ್ತ.
ಅಂದ್ರೆ ರಾಜರ ಹೆಸರು ಸೂಕ್ತ. ಈಗ ಮುಖ್ಯಮಂತ್ರಿ ಅವ್ರ ಹೆಸರು ಇಡಬೇಕು ಅಂದ್ರೆ ಬೇರೆ ಕಡೆ ಇಟ್ಟರೆ ಪರವಾಗಿಲ್ಲ.
ಬೇರೆ ಕಡೆ ಈಗ ಹೊಸ್ದಾಗಿ ಯಾವ್ದಾದ್ರು ರೋಡ್ಗಳು ಮಾಡ್ತಾರಲ್ವ, ಅಲ್ಲಿ ಇಟ್ಕೊಳ್ಳಿ. ಈಗ ಹಳೇದನ್ನ ಚೇಂಜ್ ಮಾಡಿ ಹೊಸಬ್ರನ್ನ ಇದು ಮಾಡೋದು ತಪ್ಪಾಗುತ್ತೆ ಅದು. ಈಗ ಯಾರು ಮೊದಲನೇ ಸ್ಥಾನದಲ್ಲಿ ಇರ್ತಾರೋ ಅವರೇ ಮೊದಲು ಇರಬೇಕು. ಈಗ ಬೇರೆಯವ್ರು ತಗೊಳಕ್ಕಾಗಲ್ಲ ಆ ಜಾಗನ ಅಲ್ವಾ? ಈಗ ಅಪ್ಪನ ಸ್ಥಾನದಲ್ಲಿ ಅಪ್ಪನೇ ಇರ್ತಾರೆ, ಬೇರೆಯವ್ರು ಬಂದ ತಕ್ಷಣ ನಾವು ಅವ್ರ ಅಪ್ಪನ ಸ್ಥಾನ ಕೊಡೋಕ್ಕಾಗೋದಿಲ್ಲ. ಹಂಗಾಗಿ ರಾಜರ ಹೆಸರು ಅಂದ್ರೆ ರಾಜರ ಹೆಸರೇ ಇರ್ಬೇಕು ಅದಕ್ಕೆ.
ಸರ್, ನಾವು ಸುಮಾರು ಇಲ್ಲಿ ನಾವು ಕಮ್ಮಿ ಅಂತ ಹೇಳಿದ್ರೆ ಒಂದು 40 ವರ್ಷದಿಂದ ಈ ರಸ್ತೆಯಲ್ಲಿ ಓಡಾಡ್ತಿದ್ವಿ. ಕುಂಬಾರಕೊಪ್ಪಲಲ್ಲೇ ನಮ್ಮ ಮನೆ ಇರೋದು. ಸೊ ಹಾಗಾಗಿ ಆವತ್ತಿನಿಂದ ಇವತ್ತಿನವರೆಗೂ ನಾನು ಒಬ್ಬ ರಿಟೈರ್ಡ್ ಎಂಪ್ಲಾಯ್ ESI ಹಾಸ್ಪಿಟ್ಲಲ್ಲಿ.
sir, ಈಗ ಈ ರಸ್ತೆ ಪ್ರಮುಖವಾಗಿ ಆಗ್ಲಿಂದನೂ ಕರಿತಾ ಇರೋಂಥದ್ದು ಪ್ರಿನ್ಸಸ್ ರೋಡ್ ಅಂತಾರೆ ಕೆಲವರು, KRS road ಅಂತಾರೆ.
KRS road ಅಂತಾನೆ ಕರೆಯೋದು. ಪ್ರಿನ್ಸಸ್ ರೋಡ್ ಅನ್ನೋದು ಅಷ್ಟು ನಮ್ಗೆ ಅನುಭವಕ್ಕಿಲ್ಲ, ಆದ್ರೂ KRS road ಅನ್ನೋದಂತೂ ಅವತ್ತಿಂದ ಇವತ್ತಿನವರೆಗೂ ಇದೆ. ಅಲ್ಲಿಂದ ಇಲ್ಲಿವರೆಗೂ KRS road ಅಂತಾನೆ ಕರೆಯೋದು. ಹೌದು ಸರ್, ಇದರೊಳಗೆ ಸಿದ್ದರಾಮಯ್ಯನವರ ಹೆಸರಿಡೋದ್ರಲ್ಲೂ ಏನೂ ತಪ್ಪಿಲ್ಲ. ಮಹಾರಾಜರ ಹೆಸರಿಟ್ಟಿರೋದನ್ನ ತೆಗೆಯೋದ್ರಲ್ಲೂ ಅರ್ಥವಿಲ್ಲ. ಯಾಕಂದರೆ ಸಿದ್ದರಾಮಯ್ಯನವರು ನಮ್ಮ Mysuru ಇನ ಮುಖ್ಯಮಂತ್ರಿಗಳು 2 ಬಾರಿ ಆಗಿ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ದಿನ ಆಡಳಿತನ ಅವರು ಸುಧಾರಣೆಯಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಒಬ್ಬ ವ್ಯಕ್ತಿಗಳ ಹೆಸರನ್ನ ತೆಗೆದು ಅಲ್ಲಿ ಇನ್ನೊಬ್ಬರದ್ದು ಯಾರ್ದೋ ಹೆಸರಿಡೋದು ಸರಿ ಇಲ್ಲ. ಅದೇ Mysuru ಲ್ಲಿ ಇನ್ನೂ ಬೇಕಾದಷ್ಟು ಹೊಸ ಹೊಸ ಬಡಾವಣೆಗಳಾಗ್ತಾ ಇದ್ದಾವೆ, ಹೊಸ ಹೊಸ ರಸ್ತೆಗಳಾಗ್ತಾ ಇದ್ದಾವೆ. ಅದಕ್ಕೆಲ್ಲ ಸಿದ್ದರಾಮಯ್ಯನವ್ರ ಹೆಸರಿಟ್ಟು ಸೂಕ್ತ ಅಂತ ನಮ್ಗೆ ಅನಿಕೆ ಅನಿಸುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸಿದ್ದರಾಮಯ್ಯರು ನಮ್ಮ ಕ್ಷೇತ್ರದಲ್ಲಾಗಲಿ Mysuru ಜನ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಅವ್ರ ಹೆಸರು ಇಡಬೇಕಾದ್ದು ಸತ್ಯವಾದ ಮಾತೆ. ಆದರೆ ಬೇರೆ ಎಲ್ಲೋ ಒಂದು ಕಡೆ ಇಡ್ಬೋದು. ಇಲ್ಲಿ ನಾವು ಆಗಿನ ಕಾಲದಿಂದ ಇವಾಗ ಸಿದ್ದರಾಮಯ್ಯನವ್ರ ಹೆಸರೇ ಇಟ್ಟು ಅವತ್ತೊಂದಿನ ಇವತ್ತಿನ ಬೇರೆಯವ್ರ ಹೆಸರು ಇಡ್ತೀನಿ ಅಂದರೆ ಸಿದ್ದರಾಮಯ್ಯನವರ ಪ್ರೇಮಿಗಳಿಗೆಲ್ರಿಗೂ ಬೇಜಾರಾಗೋದಿಲ್ವೇ? ಹಾಗೇ ಇದು ಒಂದಾನೊಂದು ಕಾಲದಲ್ಲಿ ಮಹಾರಾಜನ ಒಬ್ಬ ದೈವ ಅಂತ ತಿಳ್ಕೊಂಡಿದ್ರು, ಅವ್ರ ಹೆಸರನ್ನು ತೆಗೆದಿಟ್ಕೊಳ್ಳೋದು ನಮ್ಮ ಹೆಸರು ಇಟ್ಕೊಳ್ಳೋದು ಸರಿ ಇಲ್ಲ. ಹಾಗಾಗಿ ಏನು ಹೆಸರಿದೆ ಅದನ್ನೇ ಮುಂದುವರ್ಸ್ಕೊಂಡು ಸಿದ್ದರಾಮಯ್ಯನವ್ರ ಹೆಸರಿಗೆ ಇನ್ನೂ ಒಳ್ಳೆ ಬಡಾವಣೆಗಳು, ದೊಡ್ಡ ದೊಡ್ಡ ಬಡಾವಣೆ, ತುಂಬ ಚೆನ್ನಾಗಿರೋ ಬಡಾವಣೆಗಳಿದ್ದಾವೆ, ಒಳ್ಳೊಳ್ಳೆ ರಸ್ತೆಗಳಾಗ್ತಾ ಇದ್ದಾವೆ, ಆಗುತ್ತೆ ಮುಂದಕ್ಕೂ. ಅದಕ್ಕೆಲ್ಲ ಸಿದ್ದರಾಮಯ್ಯನವ್ರ ಹೆಸರು ಇಡೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಇಲ್ಲಿ ಇಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನಮ್ಮ ಅನಿಸಿಕೆ ಸರ್. ಇವಾಗ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಸ್ಟಾರ್ಟ್ ಆದರೆ, ರೈಲ್ವೆ ಹಾಸ್ಪಿಟ್ಲಿಂದ ಶುರು ಆದರೆ ESI ಹಾಸ್ಪಿಟ್ಲೆ, ಅಲ್ಲಿಂದ ಪ್ರೈವೇಟ್ ಹಾಸ್ಪಿಟ್ಲ್ಗಳು, ಅಲ್ಲಿಂದ ಬಂದರೆ ಈಗ ಕಟ್ಟಿರೋ ಈ ಹೊಸ ಆಸ್ಪತ್ರೆಗಳು. ಇದು ಈಗ ಯಾರು ಒಬ್ಬ ಮಂತ್ರಿಗಳಾದಾಗ ಯಾವುದೋ ಒಂದು ಖಾಲಿ ಜಾಗದಲ್ಲಿ ಇರೋವಾಗ ಅವರು ಬಜೆಟ್ ಸ್ಯಾಂಕ್ಷನ್ ಮಾಡಿ ಅವರು ಅಲ್ಲಿಂದ ಕಟ್ಟಡ ಕಟ್ಸೋದಕ್ಕೆ ಅವ್ರ ಪ್ರಯತ್ನ ಪಟ್ಟು ಮಾಡಿರೋದು ಸಹಜ, ನಿಜ. ಆ ರೀತಿಯಾಗಿ ಸಿದ್ದರಾಮಯ್ಯನವರು ಖಾಲಿ ಜಾಗ ಇದ್ದಿದ್ದನ್ನೆಲ್ಲ ಜನಗಳಿಗಾಗಿ ಅನುಕೂಲವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಲ್ಲ ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಏನಪ್ಪ ಅಂತ ಹೇಳಿದ್ರೆ, ಇರೋ ಹೆಸರನ್ನ ತೆಗೆದು ಇಡೋದು ಅಂತ ಸೂಕ್ತ ಅಲ್ಲ. ಬೇಕಾದಷ್ಟು ಬಡಾವಣೆಗಳು ಆಗ್ತಾ ಇದ್ದಾವೆ, ಇನ್ನೂ ಈ ಪರಿಪಲ್ ರೋಡ್ ಎಲ್ಲ ಆಗ್ತಾ ಇದೆ. ಎಲ್ಲದಕ್ಕೂ ಒಂದು ಒಳ್ಳೆ ರೋಡ್ಗೆ ಸಿದ್ದರಾಮಯ್ಯನವರು 10 ವರ್ಷ ಸುಭದ್ರವಾಗಿ ಆಡಳಿತ ಕೊಟ್ಟು ಅವ್ರ ಪಕ್ಷನೂ ಒಳ್ಳೆ ಸಂಘಟನೆ ಮಾಡಿ ಒಳ್ಳೆಯ ಆಡಳಿತ ನಡೆಸಿದ್ರೆ ಒಳ್ಳೆ ರಸ್ತೆಗೆ ಒಳ್ಳೆ ಏರಿಯಾಗಳಿಗೆ ಅವ್ರ ಹೆಸರಿಡೋದ್ರಲ್ಲಿ ಸೂಕ್ತ ಅಂತ ನಮ್ಮ ಅನಿಸಿಕೆ.
ಹೌದು, ಈ KRS ರೋಡ್ಗೆ ಮೊದಲಿಂದ ಇದು ಪ್ರಿನ್ಸೆಸ್ ರೋಡ್ ಅಂತ, ಅದು ಮರ್ತೋಗಿ ಈಗ ಜನಗಳು KRS road ಅಂತ ಇದ್ದಾರೆ. KRS road ನಾಮಕರಣನೇ ಬಂದಿಲ್ಲ. ಅದಾಗಿ ಮುಂದಿನ ಪೀಳಿಗೆಗೆ ಇವಾಗ ಸಿದ್ದರಾಮಯ್ಯ ಅತಿ ಕೊಡುಗೆಗಳಿದ್ದ ಹಾಸ್ಪಿಟ್ಲು ಅದು ಇದೆಲ್ಲ ಮಾಡಿದ್ದಾರೆ. ಆದ್ದರಿಂದ ಅವ್ರ ಹೆಸರು ಇಡಬೇಕು ಅಂತ ಕಾರ್ಪೊರೇಷನು ಕೆಲವು ರಾಜಕೀಯ ವ್ಯಕ್ತಿಗಳೆಲ್ಲ ತೀರ್ಮಾನ ಮಾಡಿದ್ದಾರೆ, ಅದು ನಿಜ. ಆದರೆ ಈ ಸಡನ್ನಾಗಿ ಅದು ಸಿದ್ದರಾಮಯ್ಯಂದು ರಸ್ತೆ ಅಂತ ಬರಲ್ಲ, ಯಾರು ಹೇಳಲ್ಲ, KRS road ಅಂತ ಹೇಳೋದು. ಸ್ವಲ್ಪ ಕಾಲ ಮುಂದಕ್ಕೆ ಹೋಯ್ತಾ ಇದ್ದಂಗೆ ಅದು ನೆಕ್ಸ್ಟ್ ಪೀಳಿಗೆಗೆ Siddaramaiah Road ಅಂತ ಬರ್ಬೋದೇನೋ. ಆ ಥರ ತಪ್ಪೇನಿಲ್ಲ, ಮಾಡ್ಬೋದು. ಆದರೆ ನೀವು ಹೇಳ್ದಂಗೆ ಸತ್ ಮೇಲೆ ಒಂದು ಹೆಸರಿಟ್ಟರೆ ಜ್ಞಾಪಕಾರ್ಥವಾಗಿ ಇರುತ್ತದು. ಬದುಕಿರುವಾಗ ಯಾರೂ ಇಡಲ್ಲ ಜಾಸ್ತಿ ಸಾಮಾನ್ಯ. ಈ ಥರ ಮಾಡ್ತಾ ಇರೋದು ತಪ್ಪೋ ಸುಳ್ಳ ನಮ್ಗೆ ಗೊತ್ತಿಲ್ಲ ಅಷ್ಟೇ, ನಮ್ಗೆ ಗೊತ್ತಿರೋದು. ಇಟ್ಟರೆ ಸೂಕ್ತನೇ ಅನ್ನಿಸುತ್ತೆ. ಈಗ ವ್ಯಾಪಾರ ಕೊಟ್ಟಿದ್ದಾರೆ, ಅದರಿಂದ. ಇಲ್ಲಾಂದರೆ Mysuru ಮಹಾರಾಜರ ಹೆಸರಾದ್ರು ಇರ್ಬೋದು, ಅವರು Mysuru ವ್ಯಾಪಾರ ಕೊಡುಗೆಯವರು. ಆದ್ದರಿಂದ ಅವ್ರದ್ದು ಡಿಸೈಡ್ ಮಾಡೋದು ಅವ್ರಿಗೆ ಬಿಟ್ಟಿದ್ದು. ಇವಾಗ ಎಂಥದ್ದು ಜುಂಜಾಟ ಜಗಳ ಇವೆಲ್ಲ ಬಂದೇ ಬರ್ತದೆ ರಾಜಕೀಯ ಅಂದಮೇಲೆ. ಹಾಗಾಗಿ ಅವರು ಇವ್ರದ್ದು ಹೆಚ್ಚು ಅವ್ರದ್ದು ಹೆಚ್ಚು ಅಂತ ಹೇಳೋಕ್ಕಾಗಲ್ಲ. ಏನು ಡಿಸೈಡ್ ತಗೋತಾರೆ ನಮ್ಮಂಥ ಜನಗಳು ಅದ್ರ ಮೇಲೆ ಡಿಪೆಂಡ್ ಮಾಡಿ ಅವರು ನಿರ್ಧಾರ ಮಾಡೋದು ಅವ್ರ ಇಷ್ಟ.
ನೋಡಿದ್ರಲ್ಲ, ಇದಿಷ್ಟು ಪ್ರತಿನಿತ್ಯ ಕೂಡ ಈ KRS ರಸ್ತೆಯಲ್ಲಿ ಓಡಾಡುವಂಥ ಪ್ರತಿನಿತ್ಯ ಓಡಾಡುವಂಥ ಜನರ ಮಾತಾಗಿರ್ತಕ್ಕಂಥದ್ದು. ಇನ್ನ ಕೆಲವು ಆಟೋ ಡ್ರೈವರ್ಸ್ಗಳು ಕೂಡ ಹೇಳಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಕೊಡುಗೆ ಈ ರಸ್ತೆಯಲ್ಲಿ ಹೆಚ್ಚಾಗಿದೆ, ಅವ್ರ ಹೆಸರಿಟ್ರು ಸೂಕ್ತಾನೆ, ನಮ್ಮ ಮಹಾರಾಜರ ಹೆಸರು ಕಂಟಿನ್ಯೂ ಆದ್ರೂ ಸೂಕ್ತಾನೆ, ಯಾರ ಹೆಸರು ಇಟ್ಟರು ಕೂಡ ಜನಗಳ ಮನಸ್ಸಿಗೆ ಗೊಂದಲ ಆಗದೆ ಇರೋ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ಲಿ ಅಂತ ಇಲ್ಲಿ ಕೆಲವರು ಮಾತನಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.